ಶಿರಾ ನಗರದ ಐತಿಹಾಸಿಕ ಪ್ರಸಿದ್ಧ ಶ್ರೀ ದುರ್ಗಮ್ಮಾದೇವಿ ದಸರಾ ಮಹೋತ್ಸವ ಅತ್ಯಂತ ವಿಜೃಂಭಣೆಯಿಂದ ನಡೆಯಿತು. ದಸರಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ಸಹಸ್ರಾರು ಭಕ್ತ ಸಮೂಹಕ್ಕೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು.
ಸಣ್ಣ ಮಕ್ಳು ಕೇಳಾಕಿ ನೋಡಿ, ವಾಟರ್ ಬಾಟಲ್ ದಯವಿಟ್ಟು ಕುಂತಿರೋರಿಗೆ ಮಾತ್ರ ಕೊಡಿ, ಹೊರಗಡೆ ನಿಂತಿರೋ ಯಾರು ಕೊಡ್ಬೇಡಿ. ನಿಂತಿರೋ ವಿನಂತಿ, ಊಟ ಎಲ್ಲರಿಗೂ ಆಗುತ್ತೆ, ಗಡಿಬಿಡಿ ಬೇಡ. ಒಂದ್ ಪಂಕ್ತಿ ಅಥವಾ ಎರಡು ಪಂಕ್ತಿ ಆದ್ರೆ ಎಲ್ಲರಿಗೂ ದೇವಿಯ ಪ್ರಸಾದ ಸಿಗುತ್ತೆ. ದಯವಿಟ್ಟು ಯಾರು ಗಡಿಬಿಡಿ ಮಾಡ್ಕೋಬೇಡಿ.
ಸುಮಾರು ಐನೂರು ಭಕ್ತರಿಂದ ಪ್ರಾರಂಭವಾದ ಈ ಅನ್ನ ಸಂತರ್ಪಣೆ ಇಂದು ಇಪ್ಪತ್ತರಿಂದ ಮೂವತ್ತು ಸಾವಿರ ಭಕ್ತ ಸಮೂಹ ಪ್ರಸಾದ ವಿನಿಯೋಗ ಸ್ವೀಕರಿಸುವಂತಾಗಿತ್ತು. ವಿಜೃಂಭಣೆಯ ಶಿರಾ ದಸರಾ ಮಹೋತ್ಸವ ಹಾಗೂ ಬೃಹತ್ ಅನ್ನ ಸಂತರ್ಪಣೆ ಕಾರ್ಯಕ್ರಮದ ಯಶಸ್ವಿಗೆ ಗಣ್ಯಾತಿ ಗಣ್ಯರಿಂದ ಕೃತಜ್ಞತೆ ಅರ್ಪಿಸಿದರು.
ದುರ್ಗಮ್ಮ ದೇವಿಯ ಒಂದು ಕಳಶೋತ್ಸವದಲ್ಲಿ ಈಗ ಸುಮಾರು ಅಂದರೆ ಒಂದು ಮೂವತ್ತೈದರಿಂದ ನಲವತ್ತು ಸಾವಿರ ಜನ ಇವತ್ತು ಒಂದು ಅನ್ನ ಸಂತರ್ಪಣೆ ಏರ್ಪಡಿಸಿದ್ದಾರೆ. ಈ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳಿಗೂ ಆಗ ಸರ್ವ ಜನತೆಗೂ ಸರ್ವ ಪಕ್ಷದ ಮುಖಂಡರಿಗೂ ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ಏಕೆಂದರೆ ಇದನ್ನು ಭಾಳ ಅಚ್ಚುಕಟ್ಟಾಗಿ ದೇವಸ್ಥಾನದ ಒಂದು ಈ ಉತ್ಸವವನ್ನು ತುಂಬ ಚೆನ್ನಾಗಿ ಮಾಡ್ತಾರೆ. ಹಾಗಾಗಿ ಅವ್ರಿಗೆಲ್ಲ ಅಭಿನಂದನೆ ಸಲ್ಲಿಸ್ತೇನೆ. ತಾಯಿ ಅನ್ನಪೂರ್ಣೇಶ್ವರಿ ಒಳ್ಳೇದು ಮಾಡ್ಲದೆ ತಮ್ಮಲ್ಲಿ ಬೇಡ್ಕೊಳ್ತೇನೆ.
ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ಜಿಶನ್ ಮಹಮೂದ್, ವಜಿಯಣ್ಣ, ರಾಮಣ್ಣ, ಸತ್ಯಪ್ರಕಾಶ್ ಸೇರಿದಂತೆ ಶ್ರೀ ದುರ್ಗಮ್ಮ ದೇವಸ್ಥಾನದ ಆಡಳಿತ ವರ್ಗ, ಅನ್ನ ಸಂತರ್ಪಣೆ ಸಮಿತಿ ಸದಸ್ಯರು, ಭಕ್ತಾದಿಗಳು ಉಪಸ್ಥಿತರಿದ್ದರು. CHALUKYA NEWS, ಜನರಿಗೋಸ್ಕರ.